ಏನೇನು ಮಾಡಿಸಿರು ನೀ ಹೆಂಗೆ ಮಾಡ್ಕೊಂಡಿ, ಹೆಂಗೆ ಮಾಡಿ ಬಂದೆ?
ಯಪ್ಪ, ಅಲ್ಲಿ ನಾ ಹೋಗಿ ಏನೇನು ಮಾಡೋದಿಲ್ಲ, ಎಲ್ಲ ಅವರ ಮಾಡ್ತಾರ ನನಗೆ.
ಹಾಂ, ಹಾಂ,
ಅವರ ಬಾಯಪ್ಪ ಭಾಳ ಆರಾಮ, ನಮ್ಮ ತ್ರಾಸ ಕೊಡಂಗಿಲ್ಲ ಅವ್ರು.
ಅವನು ಮತ್ತೆ ಹೆಂಗೆ ಹೆಂಗೆ ಮಾಡ್ರಿ?
ಹ್ಞೂ ನೋ ಮರಯ್ಯ. ಏ ಹೆಂಗೆಂಗ ಮಾಡೋದ್ರ ಕೇಳ್ತಿಲ್ಲ, ಮುಂದೆ ಅವ್ರು ಮಾಡ್ತಾರ, ಅವ್ರು ಮಾಡೋದ್ ನೋಡಿ ನಾವು ಹಿಂದ್ ಮಾಡ್ತೀವಿ, ನಮ್ಮನ್ ನೋಡಿ ಮೂಲ್ಯಾಗ ಕೂತು ಕದ್ದು ಒಬ್ಬ ನೋಡ್ತಿರ್ತಾನ.
ನಾನು ಅಡಿಗೆ ಮಾಡಿ.
ಎಲ್ಲಿ ಮಾಡಿ ಮನಿ? ಯಪ್ಪ ನೀ ಏನ ಹೇಳಪ್ಪ, ಮಾಡೋದ್ರಾಗ ಬಾಳ ಮಜಾ ಐತೋ ನಿಮ್ಮ ಅವನ.
ಹಾಂ ಹಾಂ, ಅಯ್ಯೋ ಯಪ್ಪ ಅಂತೂ ಅಯ್ಯಪ್ಪ ಕಣ್ ತೆಗದಂಗೆ ಆತ.
ಒಟ್ಟ 15 ದಿನ ಆದ್ರ ಮನಿ ನೆನಪಾಗಲ್ಲ, ಅಷ್ಟು ಖುಷಿ ಆಗತ್ತೆ ನೋಡು ಮಾಡ್ಸ್ಕೋಬೇಕಂದ್ರ.
ಅವಳು ಎಷ್ಟು ಖುಷಿಯಾಗಿದೆ, ಎಷ್ಟು ನಿನಗೆ ಆನಂದ ಆಗೈತೆ ಅಂದ್ರೆ ನೀನು ಅವನು ಹುಟ್ಟಿದಾಗಿಂದ ನನಗೆ ಸಾಯೋ ಕಾಲ ಬಂದ ಕರೆ ಎಷ್ಟು ನನಗೆ ಆನಂದ ಹಾಕಿಲ್ಲ ಅಲ್ವೇ ಯವ್ವ.
ಹೌದು. ಆ
ಎಷ್ಟು ನಿನಗೆ ಆಗೈತೆ ಆಯ್ತು ಇಂದ ಬಳಕ ನಿನ್ನ ಜೀವನದಾಗ ಹುಟ್ಟಿ ನನ್ನ ಮಗಳಿಗೆ ಭಾಳ ಸ್ವಾರ್ಥಕಾತು.
ಆ ಏನಪ್ಪ?
ಅಲ್ಲಿ ಒಂದು ನಾನು ಮಾತು ಕೇಳ್ತೇನೆ, ನಿನ್ನ ಲವ್ ಪಿಕ್ಚರ್ದಾಗ ಅವನ ಪಾತ್ರ ಮಾಡೋಕೆ ಯಾವಾಕರಿ ಅದಾಳೇನ?
ಆ
ಆಕೆ ಕೂಡ ಹಾಂ ಅದಾಳು.
ಏ ಯಪ್ಪ ಅದಾಳೆಪ್ಪ, ಆದ್ರ ನಮ್ಮ ಊರು ಪಾಠ ಮಾಡಕ್ಕಲ್ಲ, ನಿಮ್ಮ ಊರು ಪಾಠ ಮಾಡಕ್ಕದಾಳ ನೋಡ.
ಏ ನಿಮ್ಮ ಅವನಲ್ವೇ, ನಾ ಹೇಳೋದು ನಿಮ್ಮ ಪಿಕ್ಚರ್ದಾಗ ಲವ್ ಪಿಕ್ಚರ್ದಾಗ ಅವನ ಪಾತ್ರ ಮಾಡಕ್ಕೆ ಯಾರು ಇದ್ರ ನಿಮ್ಮ ಡೈರೆಕ್ಟರ್ಗೆ ಹೇಳ, ಆಕೆಗೆ ಅವು ಪಾತ್ರ ಮಾಡ ಅಂತೇಳು, ಆಕೆ ಕೂಡಿ ನಾ ಅವ್ರ ಅಪ್ಪನ ಪಾತ್ರ ನಾ ಮಾಡ್ತಾನೆ.
ಆ ಆ
ಹಾಂ, ಮತ್ತೆ ಏನು ಮಾಡಿದ್ರೆ ನಿನ್ನ ನೋಡಿ ಇದ್ರೆಲ್ಲ ಕಳಿತು ನೋಡಿ ನಮಗೂ ಒಂದು ನಮೂನಿ ಹೆಂಗ್ಯಾಂಗೋ ಹೆಂಗ್ಯಾಂಗೋ ಆಗತ್ತೆ.
ಹೌದನ?
ಹ್ಞೂ ಹಾಂ ಹಾಂ, ವಯಸ್ಸು ವಯಸ್ಸು ಮಿತಿ.
ನಿನಗೂ ಹೆಂಗೆಂಗ ಆಗಕ ಶುರು ಮಾಡ್ತಾ ಯಪ್ಪ? ಅದ್ರಾಗ ಏನೇನು ಇಲ್ಲ. ಹ್ಞೂ, ನಿಂದೆಲ್ಲ ವಯಸ್ಸು ಮುಗಿದು ಬರ್ಬಾದಾಗೈತಿ.
ಹ್ಞೂ, ಏ ನೀನು ಅವನು ವಯಸ್ಸು ಆದ್ರೆ ನನ್ನ ಕಾಯಂ ಐತೆ ಅಲ್ಲ, ಹುಣಸಿಗಡ ಮುಪ್ಪಾದ್ರೆ ಹುಳಿ ಹೋಗತ್ತೇನ ಅಲ್ವೇ?
ಎಬಸ್.
ನಾವು ನಿಮ್ಮ ಅವು ಸತ್ತು 20 ವರ್ಷ ಆತು, ನಮಗೆ ಹಿಂದಿನೆಲ್ಲ ನೆನಪು ಬಂದು ನಮೂನಿ ನೀವು ಮಾಡೋದ ಫಿಲಿಮ್ದಾಗ ಹೋದದ್ ನೋಡಿ ನಮಗೂ ಯಾತ್ರೆ ಪತ್ರ ಕುಣಿಯೋಂಗ ಆಗದೈತೆ.
ಏನ್ ಲೆಕ್ಕದ ಪತ್ರ ಕುಣಿತೋ ನಿಮ್ಮ ಅವನು?
ಮತ್ತೇನು ಮಾಡ್ಬೇಕು ಬೇ, ನಮಗೊಂದು ನಮೂನಿ ಆಗಾಕತ್ತೈತೆ ಅದ.
ಹಾ, ಏನ ನೀ ಒಂದ್ ಟೈಮ್ದಾಗ ಕುಣಿಯೋದು ನೋಡೆ, ನಿಂತ ಜಾಗದಾಗ ನೀರು ಪುಟಿತಿದ್ವಂತ.
ಹಾಂ ಹಾಂ, ಹೌದು. ಏ ಅಂತೂ ನಿನ್ನ ಕಣ್ಣು ತೆಗೆದಾನ ಪಿಕ್ಚರ್ ಒಟ್ಟೆ ಏನ್ರ ಗುರುಗಳು ಅಯ್ಯಪ್ಪಗೆ ಕಣ್ಣು ತೆಗೆದಾನ, ಯಾಕಂದ್ರೆ ಒಳಗೆ ಹೊರ ಸಿಕ್ಕಂಗೆ ಕಾಣದೈತೆ, ಯಾಕೆ ನಮಗೂ ಕಟ್ಬೇಡಿ ಆತ.
ಈಗ ಹಂಗಿಲ್ಲ, ಈಗ ಕಾಲ ಬದಲಾಗೈತಿ, ಈಗ ಬ್ಯಾರೆ ಜಾಗದಾಗ ಪುಟಿತೈತಿ ಮತ್ತೀಗ.
ಏನ ಕೋಟಿ ಕೋಟಿ ಜನ್ಮದಲ್ಲಿ ಜನ್ಮ ನಿನ್ನ ಶಬ್ದ ವಯಸ್ಸಯ್ಯಪ್ಪ
ಯಪ್ಪ ಯಪ್ಪ, ನಿಂದ ಮಹಾಭಾರತ ರಾಮಾಯಣ ಶುರು ಮಾಡ್ಬಿಡು ಯಪ್ಪ.
ಯಪ್ಪ ಯಪ್ಪ, ನಿನ್ನ ಗಂಡು ಸಿಕ್ಕಂದ್ರೆ ನಾನು ಹುಡುಕಾಡೋದು ಕಡಿಮೆ ಆತು ಬೇಯವ್ವ. ಅದಕ್ಕೆ ನಾನು ಹಾಂ ಹಾಂ
ಏ ಯಪ್ಪ, ನಾ ಹೇಳದರ ಕೇಳ ನಿಮ್ಮವನು, ಅದ್ರೊಳಗಂತ ತ್ರಾಸ ಏನೂ ಇಲ್ಲ ಅಂದ್ರೆ ನಾ ಯಾಕಂದೆ ಅಂದ್ರೆ, ಮುಂದೆ ಒಬ್ಬವ ಡ್ಯಾನ್ಸ್ ಹೇಳ್ಕೊಡವ ಇರ್ತಾನ, ಅವನ್ ನೋಡಿ ನಾವು ಹಿಂದೆ ಮಾಡ್ಬೇಕ, ನಮ್ಮನ್ ನೋಡಿ ಮುಂದೆ ಕ್ಯಾಮ್ರಾದಾಗ ಶೂಟಿಂಗ್ ಮಾಡ್ತಾರ, ಅದನ್ನೆಲ್ಲ ತುಂಬಿಕೊಂಡ ಶೂಟಿಂಗ್ ಮಾಡಿ ಮುಗಿಸ್ಬಿಡ್ತಾರಪ್ಪ.
ಹಾಂ ಹಾಂ, ಹೌದಾ?
ಇನ್ನೂ ಆಗೇ ಇಲ್ಲ, ತಡಿ ಒಂದ್ ಸ್ವಲ್ಪ.
ಏನ?
ಮುಖಕ್ಕ ಮೇಕಪ್ ಮಾಡೋರೊಬ್ರು ಇರ್ತಾರ, ಡ್ರೆಸ್ ಮಾಡಕ ಮತ್ತೊಬ್ರು ಇರ್ತಾರ.
ಹ್ಞೂ, ಅವನು ಯಾರ್ಯಾರು ಏನೇನು ಮಾಡ್ತಾರೆ ಬೇ ಅವನವನು.
ಅಯ್ಯಯ್ಯೋ, ಒಬ್ಬವ ಸೊಂಟ ಹಿಡಿತಾನ, ಒಬ್ಬವ ಕೈ ಹಾಕ್ತಾನ, ಒಬ್ಬವ ಎಲ್ಲೇ ಕೈ ಹಿಡಿದು ಹಿಂಗ ಜಗ್ಗತಾನ.
ಹಾಂ, ಏ ಅವನು ಕಾಲಾದ ಹಿಡ್ದಿಲ್ಲ. ಹ್ಞೂ, ಏ ವಾ ಎಲ್ಲ ಮರಿಬೇಡ ನೀ. ಹಾಂ, ಮೈ ಮರ್ತು ಕೂತಿ ಮತ್ತ.
ಇವನು ಯಪ್ಪ ಅಂದ್ರ ನಾನು ನೋಡಿ ನಿನಗೂ ಮಾಡ್ಬೇಕನ್ನೋ ಶುರು ಅದಿ
ಮತ್ತೆ ಏನು ಬೇ ಇವ ನಮೂನಿ ನಮಗೂ ಒಂದು ಎತ್ತಾತ್ರ ಎತ್ತಾತ್ರ ಏನೇನೋ ಆಗಾಕತ್ತೆ.
ಮುದುಕರಿ ಮಗ ಬಿಡ್ತಾನೆ ಹೆಂಗ?
ಹಾಂ
ಅವನಿಗೆ ಮಾಡೋದು ಮಾಡೋರ್ ಕಂಡದ್ದು ನೋಡೋದಂದ್ರ ಬಾಳ ಖುಷಿ ಮಗನಿಗೆ.
ಹಾಂ, ಯಾಕಂದ್ರೆ ಗುರುಗಳು ಅಂತ ಆಶೀರ್ವಾದ ಕೊಟ್ಟು ಕೊಟ್ಟಾರ ನಮಗೆ.
ಹೌದೌದು, ಕಟ್ಟಾನೆ ಕಟ್ಟಾನೆ.
ಹಾಂ ಹಾಂ, ಅದಕ್ಕೆ ಹೇಳೋದು. ಹಾಂ,
ಹೌದೌದು ಹೇಳ್ತೀನಿ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೋವೆ, ಯಾರೇ ನೀನು ಮಲ್ಲಿಗೆ ಹೋವೆ, ಹೇಳಿ ಹೋ ಚೆಲುವೆ ಚೆಲುವೆ ನಾ ಹೋವೆ. ಸೌಂದರ್ಯ ಹೂವಲ್ಲಿ ತುಂಬಿಕೊಂಡಿದ್ದಂತೆ, ಸೌಂದರ್ಯ ಎನ್ನಲ್ಲಿ ತುಂಬಿಕೊಂಡಿದ್ದಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿದ್ದಂತೆ.
ಮುದುಕದನ ಬಿಡು ಯಪ್ಪ ಅವನ್ನ.
ಇವು ಯಾರು ಬೇ ಇವ?
ಯಪ್ಪ ಅದಕ್ಕೆ ಹೆಣ್ಣು ಅನ್ನೋದು ಗೊತ್ತಾಗವಲ್ದು, ಗಂಡು ಅನ್ನೋದು ಗೊತ್ತಿಲ್ಲ, ಬರಕತ್ಬಿಟ್ಟಾನ.
ಹಾಂ, ಹಂಗ ಬರಾಕತ್ತೈತೆ ಅದ. ಇದೇನು ನಾವು ಕೂಣೆಲ್ಲ ಗುರುತಿಲ್ಲ, ಇದ್ಯಾವ ಕೋಣ ಬತ್ತಂತ ನಾ ತಿಳಿಯಾಕತ್ತಲ್ಲ, ಇದೆಲ್ಲಿ ಇದು ಬತ್ತಂತ. ಅಲ್ಲೋ
ಯಪ್ಪ, ಯಾರು ಹೊಡಿದೈತೇನ್ರಿ? ಹೊಡಿದೈತನ?
ಇವು ಎಲ್ಲಾಮ್ಲಿ ಹೊಡೆಯೋದೈತಿ ಹೊಡೆಯೋದತ್ತಂದು ಯಾರು?
ಯಾರು ಹೊಡಿದೈತೇನ್ರಿ? ಹೊಡಿದೈತೇನ?
ಏ ಏನು ಕೇಳಾಕತ್ತೀನಿ, ಏನು ಹೊಡಿಬೇಕು ಮಾಡಿದೀನಿ ಯಾರ್ದ?
ಯಜಮಾನ್ರ,
ಅಲ್ಲಲೇ ನಾವು ಈಗಾಗಲೇ ಹೊಡ್ಸ್ಕೊಂಡು ಭಾಳ ದಿವಸ ಆತ, ನೀ ಏನು ಹೊಡಿಬೇಕು ಮಾಡಿದಿ? ಹಾಂ, ಏ ಹಿಂಗೆ ಹೇಳಾಕಲೇ ನಾವು ಹೊಡಿಬೇಕು ಹೊಡಿಬೇಕಂದ್ರೆ ನಾವು ಇನ್ನೇನು ಹೊಡ್ಯಾಕೆ ಬಂದಾನೆ ಯಾವ ಗೊತ್ತಾಗ್ತದೆ?
ಯಜಮಾನ್ರ ಫೋಟೋ ಹೊಡಿಲೇನ್ರಿ ಅಂತ ಕೇಳಿದೆಪ್ಪ. ಯಾರು
ಅಲ್ಲೋ ನಾ ಫೋಟೋ ಹೊಡ್ಯಾವ ಅಂತ ಹೇಳಿದ್ರೆ ನಾ ಯಾಕೆ ನೀನು ಹೇಳ್ತೇನೆ? ನಾ ತಿಳಿದಿದ್ದು ಏನೋ ಅವಿ ತೆಗ್ಗತ್ತವ ಬಂದಾನು, ಅದಕ್ಕೆ ಹೋಗ್ಲಿ ಬಿಡೋತಮ್ಮ. ನಿಂದು ಏನಲ್ಲಿ ಇದು ಅವತಾರ? ಹಾಂ, ಯಾತ್ಯಾತ್ರ ಏನೇನೋ ಮತ್ತು ಅಲ್ಲ, ನಿನ್ನ ಊರು ಯಾವ್ದು, ನಿನ್ನ ಕೇರಿ ಯಾವ್ದು, ಮತ್ತು ನೀ ಈ ಊರಿಗೆ ಯಾಕೆ ಬಂದು ಏನು ಕೆಲಸ ಮಾಡ್ತೀಯಪ್ಪ ತಮ್ಮ ನೀ?
ನೋಡ್ರಿ ಯಜಮಾನ್ರ, ನನ್ನ ಹೆಸರು ಇಂಟರ್ನ್ಯಾಷನಲ್ ಫೋಟೋಗ್ರಾಫರ್ ಪಾಪಣ್ಣ.
ಹಾಂ, ಇಂಟರ್ ಪರ್ಸನ್ ನ್ಯಾಷನಲ್ ಪಂಟಲ್ ಅನ್ನೋದು ನೋಡ.
ನಿಮಗಲ್ಲಾಕ ಬರಂಗಿಲ್ಲ ಅದ.
ಅದಂಗಲ್ಲ, ಇಂಟ್ರ್ ಪೈಖಾನಿ ಡೈರೆಕ್ಟರ್ ಇರ್ಬೇಕು ನೋಡವ.
ಅದ ಡೈರೆಕ್ಟರ್ ಏನ್ರಿ ನೀವು? ಇಂಟರ್ನ್ಯಾಷನಲ್ ಶೋರೂಮ್ ಡೈರೆಕ್ಟರು. ಹಾಂ,
ಇಂಟರ್ನ್ಯಾಷನಲ್ ಫೋಟೋಗ್ರಾಫರ್ ಪಾಪಣ್ಣ ರೀ.
ನೀವು ಪಾಪ.
ಮುಂದೆ ಏನೈತೆ ನೋಡ್ರಿ, ಇಲ್ಲಿ ನೋಡ್ರಿ, ಕೇಳ್ಕೋರಿ.
ಹಾಂ ಹ್ಞೂ
ಇಂಥ ಹೊಸ ಹೊಸ ಫಿಗರ್ಗಳು ನಮ್ಮ ಮೊಬೈಲ್ದಾಗ ಸೆರೆ ಮಾಡಿ ಇಟ್ಕೊಂಡ್ವಿ ಅಂತ ತಿಳ್ಕೊರಿ.
ಹಾಂ ರೀ.
ಅದರಿಂದ ರೊಕ್ಕ ರೊಕ್ಕ ಒಟ್ಟ ದುಡಿಬೇಕಾಗಿಲ್ರಿ, ಆರಾಮ್ ಬರ್ತಾವ್ರಿ.
ಅಲ್ಲಿ ಹೋತಮ್ಮ, ನೀನು ನಿನ್ನ ಹೆಸರು ನೋಡ್ರೆ ಎಷ್ಟು ದೊಡ್ಡದೈತೆ, ಹಿಂದಿನ ಮುಂದೆ ಮುಂದೆ ನಿನ್ನ ಫೋಟೋ ತೆಗ್ಯಾವ ಕಾಣ್ತಾನೆ ನೀವು. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಶಹರ ಬಿಟ್ಟು ಅಂತ ಬೆಂಗಳೂರು, ದಿಲ್ಲಿ, ಹೈದರಾಬಾದ್, ಮಂಗಳೂರು ಅಂತ ಊರು ಬಿಟ್ಟು ಕೊಟ್ಟ ಇಂಥ ಹಳ್ಳಿಗೆ ಯಾಕೆ ಬಂದಿಲ್ಲ? ಅಲ್ಲ, ಅವ್ರ ಫೋಟೋ ನಿನ್ನ ಎತ್ತರಾಗ ಮೂಡ್ರೆ ನಿನಗೇನು ಲಾಭ ಐತಲೆ? ಏನು ಇದೆಲ್ಲ ಕೊಳಕ್ಕೆ ಡಬ್ಬಿ ಒಂದು ಕೊಳ್ಳ ಕಟ್ಕೊಂಡು ಬಂದ ನೀ ಫೋಟೋ ಹೊಡ್ಯಾವ್ರ. ಏ ಸುಮ್ಮನೆ ಎಲ್ಲಾರು ಹೋಟೆಲ್ದಾಗ ಒಂದು ಯಾವ್ದು ಕೆಲಸ ಸಿಗ್ತೈತೆ ನೋಡಿ, ಹೊಟ್ಟೆ ತುಂಬ ಊಟ ಸಿಗ್ತೈತಿ, ಆಮೇಲೆ ಮೈ ಮ್ಯಾಗ ಫುಲ್ ಅರಿವಿನೂ ಸಿಗ್ತಾವೆ.
ಯಜಮಾನ್ರ, ನೀವು ಒಟ್ಟ ಭಾಳ ಹಿಂದಿದ್ದೀರಿ ಇನ್ನ.
ಹಾಂ ಹಾಂ
ಯಾಕೆ ತಿಳ್ಕೊರಿ, ದೊಡ್ಡ ದೊಡ್ಡ ಸಿಟಿ ಒಳಗೆ ಹೋದ್ರ ಬರೀ ಬಾಗಲ ಹೊರಗೆ ಕಾಲು ಇಟ್ರಂದ್ರ ಅವ್ರ ಮೋತಿ ಮ್ಯಾಗ ಒಂದು ಮೊಳ ಮೇಕಪ್ ಇರ್ತೈತಿ.
ಹ್ಞೂ ರೀ.
ನಮ್ಮ ಮೊಬೈಲ್ದಾಗ ನಾಟಕ ಮಾಡೋದಿಲ್ಲ. ಇಂಥ ಹಳ್ಳಿ ಒಳಗೆ ಹೋದ್ರೆ ಒರಿಜಿನಲ್ ಫಿಗರ್ ಸಿಗ್ತಾವ. ವಿಚಾರ ಮಾಡ್ರಿ ನೀವು. ಅದಕ್ಕೆ ನಾ ಹಳ್ಳಿ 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 ತಿರ್ಗಾಡ್ಕೋತ ಹೊಂಟೀನಿ ರೀ ಯಜಮಾನ್ರ.
ಅಂದ್ರ ನೀವು ಟಿವ್ಯಾಗ ಬರ್ತೈತಲ್ರಿ ಫ್ಯಾಷನ್ ಶೋ, ಆ ಫ್ಯಾಷನ್ ಶೋ ಫೋಟೋಗ್ರಾಫರ್ ಏನ್ರಿ?
ಅಂದ್ರೆ ನೀ ಇನ್ಕತಕ್ಕ ನನ್ನ ಕಲ್ಮೂಳ ಆಡ್ಸೋನ್ ಮಾಡಿದೇನ?
ಏ ಹಂಗಲ್ರಿ, ಏನೋ ಸಾದಾ ಫೋಟೋಗ್ರಾಫರ್ ಇರ್ಬೇಕೇನೋ ಅಂತಂದಿದ್ದೆ.
ನಾವು ಸಾದ. ಹಾ,
ಅದ ಅಂತೇನಿ, ಈ ನಿಮ್ಮ ಡರ್ವಸ್ ಈ ನಿಮ್ಮ ಗಲಾಸು ನೋಡಿದ್ರ ಭಾರಿ ಟಿಪ್ಪಟಾಪದಾಗ ಬಂದ ನೀವ.
ಎಲ್ಲೈತೆ ತಮ್ಮ ನಿನ್ನ ಫೋಟೋ?
ಹೌದೇಪ್ಪ, ಇವ ನ್ಯಾಷನಲ್ ಫೋಟೋಗ್ರಾಫರ್ ಅದನ. ಯಾರಿವನು ಈ ಮನ್ಮಥನು? ಯಾರಿವನು ಈ ಮನ್ಮಥನು? ವೀರರಲ್ಲಿ ವೀರ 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 ಬಂದನಿಲ್ಲಿ ಶೂರ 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 ಅಮ್ಮೀರ. ಯಾರಿವನು? ಏ ಹಂಗಾರ ರೀ ಫೋಟೋಗ್ರಾಫರ್, ನಂದು ಒಂದು ಹೊಡೀರಿ.
ಹಿಂಗೆಲ್ಲ ಹೊಡೀರಿ ಅಂತ ಎತ್ಕೊಂಡು ಬಂದ್ರೆ ಹೊಡ್ಯಾಕಾಗೋದಿಲ್ಲ ನಾವು.
ಏ ನಿಮ್ಮ ಅವನ ಬರೀ ಹೊಡ್ರಿ ಹೊಡ್ರಿ ಅಂದ್ರೆ ಅವ.
ಯಜಮಾನ್ರ, ಈ ಫಿಗರು
ಹಾ, ಇವರು ಸರ ಯಾಕೆ ಹೇಳ್ತಿಲ್ಲ? ಇವಳು ನನ್ನ ಮಗಳ ರಾಧಾ.
ಹೋಗು ಅವನು.
ಹಾ, ಇವಳು ನನ್ನ ಮಗಳ ರಾಧಾ. ಇವಳು ಶಾಲೆ ಕಲಿಸ್ಬೇಕಂತ ಮಾಡಿ ಬಿಡಿಸ್ಬಿಟ್ನ. ಈಗ ಮಾನ್ಯ ಅವ ಯಾವ ಕೃಷ್ಣ ಅಂತ ಫಿಲ್ಮ್ ಡೈರೆಕ್ಟರ್ ಅಂತ ನನ್ನ ಮಗನ ಕರ್ಕೊಂಡು ಹಾಕಿನ. ಪಿಕ್ಚರ್ದಾಗ ಹೀರೋಯಿನ್ ಪಾತ್ರ ಕೊಟ್ಟಾನ. ಆಕೆ ಪೋಯ ಅದನ್ನಿದ್ರೆ ಮುಗಿಸ್ಕೊಂಡು ಆ ಟ್ರೈನಿಗೆ ಮುಗಿಸ್ಕೊಂಡು ಇಲ್ಲಿ ಬರೋದಕ್ಕೆ ನೀ ಗಂಟು ಬಿದ್ದು ನೋಡ್ದೆ ಹಾಫ್ ಚಡ್ಡಿ ಹಾಕೊಂಡು
ಅಲ್ರಿ ಯಜಮಾನ್ರ, ಎಂಥದ್ದು ಇದ್ರಿ ತನ್ನ ಅಲ್ಲ, ಬರೀ love cinema love cinema love cinema ಅಂತ ಹೇಳ್ತಿರಲ್ಲ.
ಇಂಥ ಪಿಗರ್. ಹಾಂ
ನಿಮ್ಮ ಲವ್ ಸಿನಿಮಾ ನೋಡ್ಲಕ್ಕ ಬರೀ ಕರ್ನಾಟಕದ ಹತ್ರ ನೋಡ್ತಾರ್ರಿ. ಸುಮ್ ಸರ ನಾನು ನೋಡಿ ಕಳಿಸ್ಕೊಟ್ರಿ ನೀವು ಪ್ಯಾಷನ್ ಶೋದಾಗ ಇಡೀ ಜಗತ್ತ ನೋಡ್ತೈತ್ರಿ. ಹಿಂಗಾಗಿ ನಿಮ್ಮ ಸಿನಿಮಾ ನೋಡ್ಕೋತಿ ಗತನ್ಯಾಗ ಆ ಟಾಕೀಸ್ ಬಂದ್ ಬಿದ್ದವ್ರಿಗೆ. ಒಟ್ಟು ನಮ್ಮ ಪ್ಯಾಷನ್ ನೋಡ್ರಿ, ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ ತನಕ 10,000 ಲೈಟ್ ಇರ್ತಾವ ನಮ್ಗೆ. ನಮ್ಮ ಶೋನ ಕಳ್ಸ್ರಿ ನೀವು ಸುಮ್ಮ.
ಯಪ್ಪ, ಅವಂದು ಒಟ್ಟ ಬಂದಾಗಲ್ಲಂತೂ ಲೈಟ್ ಲೈಟ್ ಬೆಳ್ಳು ಬೆಳ್ತನ ಮಟ್ಟ ಶುರು ಇರ್ತದಂತೆ.
ಹಾಂ,
ಯಪ್ಪ, ಅವಂದ್ರಾಗ ನನ್ನ ಕಳಸ. ಯಪ್ಪ
ಕಳಿಸ್ತಾನೆ
ಕಳಸ, ಖುಷಿ ಆಗ್ತದೆ.
ಕಳಿಸ್ತಾನೆ ಕಳಿಸ್ತಾನೆ
ಯಪ್ಪ, ಇವತ್ತಿನಿಂದ ಲವ್ ಸಿನಿಮಾ ಕ್ಯಾನ್ಸಲ್.
ಅಂತ.
ನಾನು ನ್ಯಾಷನಲ್ ಫೋಟೋಗ್ರಾಫರ್ ಜೊತೆಗೆ ಹೋಗಿ ಫ್ಯಾಷನ್ ಶೋದಾಗ ಬರ್ತೀನಿ.
ಹಾಂ, ಫೋಟೋ ತಗೋತ, ಫೋಟೋ ತಗೊಳಕ್ಕೆ
ಹಂಗಾರೆ ನಡೀರಿ, ನಾ ನಿಮ್ ಜೊತೆ ಬರ್ತೀನಿ, ಕರ್ಕೊಂಡು ಹೋಗ್ರಿ.
ಯಪ್ಪ. ಈಗಿನ ಫೋಟೋ ತಕ್ಕೊಂಡು ಡೈರೆಕ್ಟ್ ಆಕಿನ ಶೋರೂಮ್ದಾಗ ಕಳಿಸ್ತಾರೆ ಏನ್ರಿ?
ನಾವು ಎಂಥ ಕಬರ್ಗೆ ಹಿಡಿ ನಾವು ನಾಯಿನ ಫೋಟೋ ಹೊಡೆದಿಲ್ಲ ಬಿಟ್ಟಿಲ್ಲ ಯಾನೂ ಇಲ್ಲ. ಈ ನಮ್ಮನಿ ಬೆನ್ನ ಐತ್ರಿ ಬುಸಿ ನೀವು ಯಜಮಾನ್ರ.
ಮತ್ತ ನೀ ಇಷ್ಟು ತಡ ಮಾಡಿದ್ರ ಮಗನ ನನ್ನಿಂದ ತಡ್ಕೊಳಕ್ ಆಗಲ್ಲ, ನಮ್ದು ಜಲ್ದಿ ಮುಗಿದು ಬಿಡ್ಬೇಕು.
ತಡ್ಕೋಬೇಕ್ರಿ, ತಡ್ಕೋಬೇಕು.
रुको जरा, सबर करो।
ಯಾಕಂದ್ರೆ ನನ್ನ ಮೊಬೈಲ್ದಾಗ ನಿಮ್ಮ ಫೋಟೋ ಹೊಡಿಬೇಕು, ಅದನ್ನ ಡೈರೆಕ್ಟರ್ ಹೋಗಿ ತೋರಿಸ್ಬೇಕು.
ಹಾ ಹಾ
ಅವ್ರಿಗೆ ಪಾಸ್ ಅಂದ್ರೆ ಮತ್ತೆ ನಿಮ್ಮದು ಎರಡನೇದು ಹೊಡೀರಿ, ರಿಜೆಕ್ಟ್ ಅಂದ್ರೆ ರಿಜೆಕ್ಟ್, ಮತ್ತೆ ಬೇರೆ ಹುಡ್ಕ್ಯಾರ.
ಹೌದಾ? ಹಂಗ
ಅದಕ್ಕೇನೈತಿ ತಡ್ಕೋಬೇಕು. ಇಟ್ಟು ಅವಸರ ಮಾಡ್ರೆ ನಡೆಯಂಗಿಲ್ಲ. ಸ್ವಲ್ಪ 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 ಸ್ವಲ್ಪ.
ಅಲ್ಲೋ ತಮ್ಮ, ನಾನು ಹೊಡೆದ್ರೆ ನಡೀದಿಲ್ಲ.
ಹಾಂ ಯಪ್ಪ, ನಿಮ್ಮದು ಹೊಡೆದ್ರೆ ಕ್ಯಾಮ್ರಾ ಬಂದ್ ಆಕೈತಿ ನಮ್ಮದು. ನಿಮ್ಮದು ನಡೆಯಲ್ಲ ನಮಗಿದ್ರ ನೋಡ್ಲ.
ಹಾ ಕ್ಯಾಮ್ರಾದ ಬ್ಯಾಟ್ರಿ ಸುಟ್ಟ ಹೋಗುತ್ತೆ ನಿಂದು ಹೊಡೆದ್ರ ಅವ.
ಹಿಂಗಾಗಿ 10 ಮೊಬೈಲ್ ಅದ ಬಂದಾಗ್ಯಾವಿಲ್ಲ.
ಅವ್ನು ಮೊದಲೇ ಕ್ಯಾಮ್ರಾನೇ ಇಲ್ಲ ಅವಂದ. ಅವನ ಮಾಯಿನ ಎಲ್ಲ ಜಪ್ತ್ ಮಾಡ್ಯಾರ. ಅದಕ್ಕೆ ಅವನ ಕ್ಯಾಮ್ರಾ ಎಲ್ಲ ಮೊಬೈಲ್ದಾಗ ಹೊಡ್ಯಾಕ ಶುರು ಮಾಡ್ಯಾನ. ಇಂಟರ್ನ್ಯಾಷನಲ್ ಅಂದ್ಕೊಂಡೆ ಮೊಬೈಲ್ ತಂದಾನವ.
ಹೌದೌದು.
ಹಾಂ, ಹೋಗ್ಲಿ ಬಿಡು, ನೀ ಅವನು ಹೊಡಿತ್ಯಾ?
ಹೋಗ್ಲಿ ಬಿಡು.
ನೀವು ಹೊಡ್ಸ್ಕೋತ್ಯಾ?
ಹೌದೌದು, ನಾ ಹೊಡೆದ್ಕೊಳಕಿನ
ಏ ನಿಮ್ಮ ಅವನು ಹೊಡಿತಾನ ಹೊಡಿತಾನ ತಾವಣದ, ನೀವು ಹೊಡ್ಸ್ಕೋತಾನ ಹೊಡ್ಸ್ಕೋತಾನದಿ. ಕೂಣ್ ಇಲ್ಲ ಗುರ್ತಿಲ್ಲ ನಿನ್ನ ಅವನು ಕ್ವಾಣ ಇಲ್ಲಿ ಕಟ್ಲ ಅಂದಂಗ ಅವ ಏನು ಹೊಡ್ಯ, ನೀ ಏನು ಹೊಡ್ಸ್ಕೊಡ್ರ, ದೂರ ಸರಿಯೋ ನಿಮ್ಮ ಅವನ. ಅಲ್ಲ, ಇನ್ನೂ ಅವನ ಜಾತಕನ ನಾನು ನೋಡಿಲ್ಲ, ಅವ ಯಾರು ಅನ್ನೋದು ಇನ್ನೂ ಕೇಳೇ ಇಲ್ಲ.
ನನಗ್ ಗೊತ್ತ.
ಅವನು ಒಂದಿಟ್ಟು ವಿಚಾರ ಮಾಡ್ತಾನೆ, ಆಮೇಲೆ ಹೂ ಸರಿ.
ಅಲ್ ಜಾತಕ ನೋಡಿ ನನಗೇನು
ಮಾಡು, ವಿಚಾರ ಮಾಡು.
ಹಾಂ, ಮತ್ತೆ
ಮಾಡಿಕೊಡೋದು ಏನೇನ?
ಹಂಗಾರ ವಿಚಾರ ಮಾಡು, ವಿಚಾರ ಮಾಡು.
ಏಕದಮ್ ಹೋದಾಕೆ ನಾವು ಹೊಡ್ಸ್ಕೋತಾನ ಹೊಡ್ಸ್ಕೋತಾನ ಅಂದ್ರೆ ಬದ್ದು ಬಂದು ಹೊಡೆದ್ರೆ ಏನು ಮಾಡೋದು ನಿಮ್ಮ? ಹಾಂ ಹಾಂ, ಮತ್ತೆ ಆಯ್ತು, ಹೊಡ್ಯಾವನಪ್ಪ ನೀ ಕೊಟ್ಟು.
ಹೊಡೆದ್ರ ಚಿತ್ರ ಮೂಡ್ತೈತೆ ಬಿಡು.
ನಾನಂತೂ ಹೊಡಿಲಕ್ಕ ಬಂದೇನಿ, ಇನ್ನು ಹೊಡ್ಸ್ಕೊಳ್ಳೋದು ಬಿಡಿಸೋದು ನಿಮಗೆ ಬಿಟ್ಕೊಡೋದು.
ಆಯ್ತು, ಯಾವ ನೀವು ಹೊಡ್ಸ್ಕೋ, ಕೆಲಸ ಮಾಡ್ಕೋ.
ಹಾಂ, ನಾನಂತೂ ರೆಡಿ.
ಅಲ್ಲ, ನನಗೆ ಗೊತ್ತಾತ್ ನೀನು ಹಣೆ ಬರ.
ಹಾಂ, ಬರ.
ಇಲ್ಲೋಡಿಲ್ಲಿ, ಈಗ ನೀನು ಹೆಚ್ಚಿಗೆ ಮಾತಾಡಿದ್ರಾಗ ಲಾಭ ಇಲ್ಲ.
ಹಾಂ, ಹೋಗಾಕಿ
ಮುತ್ತಿನಂತ ಒಂದು ಮಾತು ಹೇಳ್ತೀನಿ, ಸರಳ ಜಾಗ ಖಾಲಿ ಮಾಡ.
ಅಂದ್ರೆ ಹೊಡ್ಸ್ಕೊರಕ್ಕೆ ಹೋಗಾಕೆ.
ಹಂಗಲ್ಲ, ಅವನ ಫೋಟೋ ಸ್ಟುಡಿಯೋಕ್ಕೆ ಹೋಗಿ ಅವ ಚಂದಾಗಿ ಹೊಡಿತಾನಂತ ನಾ ಚಂದಾಗೆ ಹೊಡ್ಸ್ಕೊಂಡು ಬರ್ತೇನೆ.
ಹಾಂ ಹಾಂ, ಏವ ನೀವು ಹೊಡ್ಸ್ಕೋವಲ್ಲ ಯಾಕೆ? ನೀ ಹೇಳಿದಂಗೆ ನಾ ಕೇಳ್ತೇನೆ.
ಆ
ಆದರೂ ಮಂದಿ ಭಾಳ ಕೆಟ್ಟ ಸುಮಾರು ಐತೆ, ಕಲಿಕಾಲ ಕೆಟ್ಟ ಜನ ಭಾಳ ಅದಾರ.
ಹ್ಞೂ
ನೀವು ಹೋಗಿ ಸರಿಯಾಗಿ ಹೊಡ್ಸ್ಕೋ, ಅವನದ್ರಾಗ ಮೂಡ್ಸ, ಹೊಡ್ಸ್ಕೊಂಡಾಕಿನ ಸರಳ ತೆಳಗೆ ತಲೆ ಮಾಡಿ ಮನೆಗೆ ಬರ್ತೀಯವ.
ಆ ಆ ಯಪ್ಪ, ಹೊಡ್ಸ್ಕೊಂಡ ಮ್ಯಾಗ ಹೆಂಗ ಕೆಳಗ ತಲೆ ಆಗುತ್ತೋ ನಿಮ್ಮ ಅವನ.
ಹಾಂ, ಮತ್ತು ನಿಮ್ಮ ಅವನೇ ಹೆಂಗೆ ಮ್ಯಾಗ ಬರ್ತೀವಿ, ಮ್ಯಾಗ ಮ್ಯಾಗಲು ನೋಡಬೇಡ, ಒಟ್ಟು ಹೆಂಗಾರೆ ಹೊಡ್ಸ್ಕೊಂಡು ಬಂದ್ಬಿಡ, ಜಲ್ದಿ ಬಂದ್ಬಿಡ, ನಿನ್ನ ದಾರಿ ಕಾಯ್ತಾ ನೋಡಿ ಮತ್ತೆ.
ಆಯ್ತಾಯ್ತಾಯ್ತು. ಆ ನಡಿ ನಡಿ.
ಯಪ್ಪ, ಏನು ಎಲ್ಲಿ ಹಣಿಬೀರ್ ನನ್ನ ಮಗ ಅದನು ತಾಸಾತ್ ಹೊಯ್ಕೊಳಕತ್ತೀನಿ, ಹೋಗ್ಲಾಕ ತಯಾರಿಲ್ಲ.
ಅಲ್ರಿ
ಅಲ್ಲ, ಏನಪ್ಪ ಫಿಗರ ಅವನವನ ಮೊದಲ 380 ಶುಗರ್ ಐತಿ. ಈಕೆ ಎಲ್ಲೇರೆ ನಾನು ಬಲಿಯಾಗಿ ಬಿದ್ದಳಂದ್ರ 2 ಕಿಲೋ ಸಕ್ಕರೆ ತಿಂದಂಗೆ ಆಕೈತಿ ನೋಡ್ರಪ್ಪ. ಗಣಪ ನೀ ಹೋಗುದ್ರ ನನಗೆ ಮಾಡಪ್ಪ ಆಶೀರ್ವಾದ.
ರೀ, ನಮ್ಮಪ್ಪ ಹೋಗಿ ಅರ್ಧ ತಾಸಾತು, ಒಬ್ರ ನಿಂತು ಏನ ವಿಚಾರ ಮಾಡಕತ್ತೀರಲ್ಲ, ಜಲ್ದಿ ಹೊಡಿರಿ ಅಂದಂಗ. ಹೊಡ್ಯಾಕ ಎಷ್ಟು ಮಾಡೀರಿ ದುಡ್ಡು ಹೇಳ್ರಿ ಮೊದಲೇ.
ಏನ್ರಿ ಏನಾಯ್ತ್ರಿ?
ನಮ್ಮಪ್ಪ ಹೋಗಿ ಅರ್ಧ ತಾಸಾತ್ರಿ, ಮತ್ತ ಫೋಟೋ ಹೊಡ್ಯಾಕ ಎಷ್ಟು ಮಾಡಿರಿ ಅಂದೆ ದುಡ್ಡು?
ಹೌದು ನೋಡ್ರಿ, ಫೋಟೋ ಹೊಡಿದ ಏನೈತಿ ಗೊತ್ತೇನ್ರಿ?
ಹಾ, ಹೆಂಗ್ರಿ?
ನಮ್ದು ಭಾಳ ಸ್ವಸ್ಥ ರೀ. ಒಂದು ಸಲ ಹೊಡ್ಕೊಂಡ್ರೆ 25 ರೀ, ಬಾಕಿ ಸಲ ಹೊಡ್ಕೊಂಡ್ರೆ ಅದ್ರಾಗ ಒಳಗೆ ಡಿಸ್ಕೌಂಟ್ ಮಾಡ್ತೀವಿ ರೀ.
ಹಾ, ಆಯ್ತು ಬಿಡ್ರಿ, ಹೊಡ್ಯಾಕ ನೀವು ಗಟ್ಟಿದ್ರಿ ಅಂದ್ರೆ ಹೊಡ್ಸ್ಕೊಳಕ ನಾವ್ ಯಾಕೆ ವಿಚಾರ ಮಾಡೋದು?
ಮತ್ತೆ ಯಾಕೆ ಬೇಕ್ರಿ?
ಹಂಗಾರ ಮತ್ತೆ ಜಲ್ದಿ ಹೊಡೀರಿ.
ನೋಡ್ರಿ ಮೇಡಮ್ ಅವ್ರ, ನಾ ಫೋಟೋ ಹೊಡಿಬೇಕಾದ್ರೆ
ಹಾ ರೀ. ಹ್ಞೂ ರೀ.
ಒಟ್ಟ ಅಲ್ಲಿ ಪ್ರಶಾಂತವಾದ ವಾತಾವರಣ ಬೇಕು ಒಂದನೇದ.
ಒಂದನೇದ.
ಎರಡನೇದು ಏನೈತ್ರಲ್ಲ, ನಾನು ತಲೆ ಮೊದಲು ಸೂದಬೇಕು, ಅಗದಿ ಶಾಂತ ವಾತಾವರಣ ಬೇಕು.
ಹಾಂ.
ಅಲ್ಲಿ ನಾವು ಫೋಟೋ ಹೊಡಿ ಹೊತ್ನ್ಯಾಗ ಸೂಜಿ ಬಿದ್ರೆ ಕಪಸಾಕ್ ಶಬ್ದ ಆಗ್ಬಾರ್ದು. ಶಾಂತ ವಾತಾವರಣ ಅಂದಾಗ ಮಾತ್ರ ಚಿತ್ರ ಸರಿಯಾಗಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲೇರಿ ನೀ ಹಾದ್ಯಾಗ ಹೊಡಿ ಬೀದ್ಯಾಗ ಹೊಡಿ ಅಂದ್ರೆ ನಿನ್ನ ಚಿತ್ರ ನಾಟಕ ಬರೋದಿಲ್ಲ, ಮತ್ತೆ ರಿಜೆಕ್ಟ್ ಹಾಕಿನಿ. ಅದಕ್ಕೇಂತಿ ಶಾಂತಿ.
ಗೊತ್ತಾತ್ರಿ.
ಹಾ,
ನಿಮ್ಗೆ ಪ್ರಶಾಂತವಾದ ವಾತಾವರಣ ಬೇಕು, ತಣ್ಣನ ಗಾಳಿ ಬಂದು ನಿಮ್ಗೆ ತೃಪ್ತಿ ಆಗ ಜಾಗದಾಗ ಬಡಿಬೇಕು,
ಶಾಂತವಾದ ವಾತಾವರಣ ಬೇಕು, ಗಾಳಿ ಬೇಕು, ಎಲ್ಲ ಮ್ಯಾತನ ಹಾಸಿಬೇಕು, ಯಾಕಂದ್ರೆ ಕುಂಡ್ಬೇಕಲ್ಲ ನೀವು ಅಲ್ಲಿ ಕೂತ್ ಹೊಡಿಬೇಕು.
ಆವಾಗ ನಿಮ್ದು ಎದ್ದೇಳ್ಬೇಕು ತಲೆಗಿನ ಮಳ್ಳು.
ಹೌದು
ಆಮೇಲೆ ನೀವು ಹುರುಪು ಎದ್ದು ನಮಗೆ ಹೊಡಿಬೇಕು. ಏನಂತ ಸೃಷ್ಟಿಯಾಗಿರೋ ಯಪ್ಪ ಭೂಮಿ ಮ್ಯಾಗ.
ಮೇಡಮ್ ಅವ್ರ, ಹೊಡಿಲ್ರ?
ಓರಿ. ಅಯ್ಯೋ ಅಯ್ಯೋ, ಈಗ ನಿಂದು ಎದ್ದತ್ತಿಲ್ಲ ತಲೆಗಿನ ಮಳ್ಳು.
ಹಾ,
ಹಂಗಾರ ಹೊಡಿ ಬಿಡಬೇಡ.
ಯಬಸ್ ಯಬಸ್ ಯಬಸ.
1 ಮಿನಿಟ್. ಇದೇನೈತ್ರಲ್ಲ, ಇದನ್ನ ಹಿಂಗ ಮ್ಯಾಗ ಎತ್ತಬೇಕು. ನಮ್ಮ ಫೋಟೋದಾಗ ಒಟ್ಟ ನಾಟಕ ಕಾಣೋಲ್ರಿ.
ಏ ಮರಯ್ಯ, ನೀ ಅಲ್ಲಿ ಮುಟ್ಟೋದು ಇಲ್ಲಿ ಮುಟ್ಟೋದು ಮಾಡಬೇಡ. ನೀ ಎಲ್ಲೆಲ್ಲಾರ ಮುಟ್ಟೋದಿರ್ಲಿ, ನನಗೆ ಎಲ್ಲೆಲ್ಲಾರ ಹೆಂಗೆಂಗೋ ಆಗತೈತಿ.
ಈ ಯಪ್ಪ ಕತಿ
ಜೀವಕ್ಕೆ ತ್ರಾಸ ಹಿಂಗಾಗತ್ತ, ನಿನ್ನ ಹಿಡ್ಕೊಂಡು ಜೋಕಾಲಿ ಆಡಂಗಾಗತ್ತ ನನಗ.
ಅಲ್ಲ ಅಲ್ಲ, ಇನ್ನೂ ಅವನ ಕೈ ಹಿಡಿದ್ರನ ಈ ಮನುಷ್ಯನಾಗ ಹೆಂಗ ಹೆಂಗ ಆಕತ್ಯತ್ತ.
ಹೌದು ಮತ್ತ ಹುರುಪ.
ಇನ್ನು ಮುಂದೆ ಎಲ್ಲೆಲ್ಲಿ ಮುಟ್ರೆ ಇನ್ನು ಹೆಂಗ ಹೆಂಗ ಆಗತ್ತೈತೋ ಯಪ್ಪ.
ಅಯ್ಯೋ, ಎದಿ ಹೊಡ್ಕೊಂಡು ಇಲ್ಲೇ ಸತ್ತ ಬಿಡ್ತೇನೆ.
ಹಾ, ಎಲ್ಲಿ
ಹಾ,
ಎತ್ರಿ
ಲಿಂಗ
ಎತ್ರಿ ಎತ್ರಿ ಮ್ಯಾಗ ಎತ್ರಿ ಎತ್ರಿ.
ಮಗನ ಅಲ್ಲೇನು ಕಲರ್ ಟಿವಿ ಹಚ್ಚೇನ ಅಂತ ತಿಳ್ಕೊಂಡೇನು? ಸಿಕ್ಕೇನ ಹಗರ್ ಅಂತೇಳಿ ಎತ್ತು ಎತ್ತ ಅಂತ ಶುರುವ ಮಾಡಿ ಅಲ್ಲ.
ಈ ಮತ್ ಫ್ಯಾಷನ್ ಶೋ ಇದ್ದಿದ್ದು ಎಲ್ಲ ಎತ್ತಿರಣ ಚಂದ ಇಲ್ಲ ನೋಡಂಗಿಲ್ಲ.
ಅದನ್ನ ಯೂಟ್ಯೂಬ್ದಾಗ ಬಿಟ್ಟು ರೊಕ್ಕ ಮಾಡ್ಕೊಳ್ಳೋವನ ಗಂಡು ಗೊಬ್ರು ನನ್ನ ಮಗನ.
ಹೌದು ಹೌದು.
ಹೌದಲೇ ನಿನ್ನವನು ರಾಜ ಕೊತ್ತಂಬರಿ ಬೀಜ.
1 ಮಿನಿಟ್. ಹಾ, ಇಲ್ಲೆಲ್ಲ ಯಾಕಂದ್ರೆ ನಾನು ಹೊಡೆಯೋದಕ್ಕೆ ಮಂದಿ ಗೊತ್ತಾಗ್ಬೇಕಲ್ಲ.
ಅಲ್ಲ, ನೀನ ಹೊಡೆದು ಬಿಡು, ಗೊತ್ತಾತ್ ನನಗೆ. ಮತ್ತೇನು ಲೈನ್ ಹಚ್ಚಿ ಕುಂತೋರ್ನು ಒಬ್ಬೊಬ್ರು ಬರ್ತಾರನ್ನ ಕೇಳ. ಮತ್ತೆ ಏನೋ ನೀನು ಹೆಣಕ ಹೆಂಟಗಾಲ ಏರಿಸ್ಲಿ.
ಮೇಡಮ್ ಅವ್ರ.
ಅಲ್ಲ, ನೀ ಹಿಂಗ್ ಮಾಡೋದಿರ್ಲಿ, ನನ್ನ ಮೈಯಾಗ ಒಂಥರ ರೋಮಾಂಚನ ಆಗಾಕತ್ತೈತಿ, ಹೆಂಗ ಮಾಡ್ಲಿ?
ಹೆಂಗೂ ಒಳ್ಳೆ ಬಿಡವ, ನನಗೂ ಹೆಂಗಾರಿ ಆಗತ್ತೈತಿ.
ಹಂಗಾರ ನನ್ನ ಸೀದಾ ಪ್ರೇಮ ಲೋಕಕ್ಕೆ ಕರ್ಕೊಂಡು ಹೋಗ್ತಿ ಇಲ್ಲ?
ಯಪ್ಪ, ನಾನಂತೂ ಅದಕ್ಕೆ ರೆಡಿ ಅದ ನನಗೆ ಬಂದೆ ಅಂದ್ರೆ ಮತ್ತೇನೈತಿ.
ನಾನತ್ ಕರ್ಕೊಂಡು ಹೋಗ್ಲಾ ನೀನ? ಹಂಗಾರ ಮತ್ತೆ ತಡ ಶುರು
ಏ, ನಾ ಬರ್ತೀನಿ ನಡಿ.
ಯಬಸ್ ಯಬಸ
ಮಾಡ.
ಯಬಸ್ ಯಬಸ.
ಅಥಣಿಯ ಊರ ಬಸ್ ಸ್ಟ್ಯಾಂಡದಾಗ ಲಿಂತಾಲಗಳು ಬಿಡಿಕಿ, ಬಿಜಾಪುರ ಹುಳಗಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಅಥಣಿಯ ಊರ ಬಸ್ ಸ್ಟ್ಯಾಂಡದಾಗ ನಿಂತಾಳ ಗಡಿ ಬಿಡಿಕಿ, ಬಿಜಾಪುರ ಹುಳಗಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಲ್ಲ ಏನ ನಿನ್ನ ಬಲ್ಲ, ಹೊರದಂಗ ಚಿಲ್ಲ ಅಂತಿದಿರಲ್ಲ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಲ್ಲ ಏನ ನಿನ್ನ ಬಲ್ಲ, ಹೊಳದಂಗ ಚಿಲ್ಲ ಅಂತಿದಿರಲ್ಲ ಕೋಲಾರದ ಮೀನ. ಮುತ್ತಿನ ಒಳಗ ಮೆತ್ತಗ ಮಾಡಿದ ಕರೆ ಹೇಳಲೇನ, ಮುತ್ತಿನ ಒಳಗ ಮೆತ್ತಗ ಮಾಡಿದ ಕರೆ ಹೇಳಲೇನ, ಬರತಿ ಇಲ್ಲಲೇನ. ಅಥಣಿಯ ಊರ ಬಸ್ಟಾನದಾಗ ನಿಂತಾಳ ಬಿಜಾಪುರ ಹುಳಗಡಿಗಿ ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳಲ್ಲ ಹುಡುಗಿ, ಬರ್ತಾಳಲ್ಲ ಹುಡುಗಿ. ಕಣ್ಣಿಗೆ ಚಶಮ ಕಾಲಾನ ಚಾಳ ಹಾಕ್ಯಾಳ ಹುಡುಗಿ, ಕಾಟೆವಾಡಿಯ ಕುದುರೆಯ ಹಂಗ ಐತಿ ಈಕಿ ನಡಿಗಿ. ಕಣ್ಣಿಗೆ ಚಶಮ ಕಾಲಾಗ ಚಾಳ ಹಾಕ್ಯಾಳ ಹುಡುಗಿ, ಕಾಟೆವಾಡಿಯ ಕುದುರೆಯ ಹಂಗ ಐತಿ ಈಕಿ ನಡಿಗಿ. ಲೈಸಾಗಿ ಮಾತಾಡಿ ಗಾಸಿ ಮಾಡಿದೆ ನೀ ಅಂತ ಹುಡುಗಿ, ಲೈಸಾಗಿ ಮಾತಾಡಿ ಗಾಸಿ ಮಾಡಿದೆ ನೀ ಅಂತ ಹುಡುಗಿ, ಕಾಯದ ಬಿಟ್ಟದೆ ಹೋಗಿ. ಅಥಣಿಯ ಊರ ಬಸ್ಟಾನದಾಗ ನಿಂತಾಳ ಕಡಿಬಿಡಿಗಿ, ಬಿಜಾಪುರ ಹುಳಗಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳಲ್ಲ ಹುಡುಗಿ, ಬರ್ತಾಳಲ್ಲ ಹುಡುಗಿ. ಲಾಲ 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 ಲಾಲ.
ಹೋಗೋಣ.
ಏನು ನಿನ್ನ
ಯಪ್ಪ ಮಹೇಶನ, ಹಿಂಗ ಹಾಡಿ ನಾನು ಸುಸ್ತು ಮನುಷ್ಯ ಅಂದ್ರೆ ನಾವು ಹೆಂಗ್ ಹೊಡಿಲಿ ಫೋಟೋ?
ಹೆಂಗೋ ಇನ್ನು ಗೋಲ್ ಗುಮ್ಮಟ 99 ತುಂಬ್ಯದದು.
ಅಟ್ಟ ಅಟ್ಟ ಇನ್ನ ಭಾಳ ಹೊಡ್ಯಾವಂದಿಲ್ಲ ಬ್ಯಾತನಕ ಏನೋ ಫೋಟೋ ಭಾಳ ಹೊಡ್ಯಾವಂದಿಲ್ಲ.
ಅಲ್ಲ ಡೈರೆಕ್ಟ್ರ, ಫೋಟೋಗ್ರಾಫರ, ನನ್ನ ಕೈ ಹಿಡ್ಕೊಂಡು ಕುಣಿಬೇಕಾದ್ರ ನನ್ನ ಹುರುಪಿಲಿ ನೋಡೋದು ಕಲಿಯೋ ನಿನ್ನ ಬಕ್ಬರ್ಲು ಬಿಡಿಲಿ.
ಹಾ ಹೇಳ, ನಿಂದ ಯಾರು ಹುರುಪು ಭಾಳ ಐತ.
ಏನು ಹುರುಪ
ಅಟ್ಟ ಐತಿ, ಅಟ್ಟ ಐತಿ, ಅದ್ರಾಗ ಮಜಾ ಐತಿ. ಗೊತ್ತಿಲ್ಲ, ನಾವು ಭಾಳ ದಣ್ಕೊಳಂಗಿಲ್ಲ ನಾವು ಅಟ್ಟ.
ದಣ್ಕೊಳ್ಳೋದಲ್ಲ ಮಗನ, ನಮ್ಮಂತರ್ ಬೆನ್ನ ಹತ್ತಿರಂದ್ರೆ ದಣಸ್ಕೋಬೇಕಾಗತ್ತೆ.
ಮತ್ ಹಿಂಗ್ ಅಲ್ಲ ಅಲ್ಲ, ಹಿಂಗ್ ನಿನ್ನ ಜೋಡಿ ಬೆನ್ನ ಹತ್ತಿ ಕುಂಡಿದ್ದೆ ಅಂದ್ರೆ ಬ್ಯಾತನಕ ಹೆಂಗ್ ಹೊಡಿಲಿ ನಾ ಫೋಟೋ?
ಆ ಹಂಗಾರ ಬಾ, ನಾನ ಉಲ್ಟಾ ನಿನಗೆ ಹೆಂಗ್ ಹೊಡಿಬೇಕನ್ನೋದು ಹೇಳ್ಕೊಡ್ತೀನಿ.
ಹಾ ಹಾ ಬಾ ಹೊಡಿನು, ಯಾರೇ ಹೊಡಿದ.